ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಸವ ಅಕ್ಯೂ ಅಕಾಡೆಮಿಗೆ ಎಲ್ಲರಿಗೂ ಸುಸ್ವಾಗತ. ಕೆಲವರಿಗೆ ಕಣ್ಣಿನ ಸಮಸ್ಯೆ ಅಂತ ಸಫರ್ ಪಡ್ತಾ ಇರ್ತಾರೆ. ದೂರದೃಷ್ಟಿ ಇರ್ಬೋದು, ಹತ್ರ ದೃಷ್ಟಿ ಇರ್ಬೋದು, ಅದನ್ನು ಯಾವ ರೀತಿ ಸಫರ್ ಮಾಡ್ಕೋಬೋದು ಅಂತ. ಇತ್ತೀಚೆಗೆ ಮರ್ಮ ಪಾಯಿಂಟಲ್ಲಿ ಅದು ಕಾಂಬೋದರಿ ಕಾಳಮ್, ಕಾಂಬೋದರಿ ಕಾಳಮ್ ಅಂತ ಈ ಮರ್ಮ ಪಾಯಿಂಟ್ ಬರುತ್ತೆ ಇಲ್ಲಿ. ಇದನ್ನು ನೀವು ಹೀಗೆ ಒಂದು ಹತ್ತು ಸಾರಿ ಪ್ರೆಸ್ ಮಾಡಿಕೊಂಡಾಗ ಹೀಗೆ ಆ ಕಾಂಬೋದರಿ ಕಾಳಮ್ ಅನ್ನೋ ಪಾಯಿಂಟು ನಿಮ್ಮ ಕಣ್ಣಿಗೆ ನೂರಾರು ಸಮಸ್ಯೆಗಳಿದ್ರೂ ಅದನ್ನು ತಡೆಗಟ್ಟುತ್ತೆ. ದೂರದೃಷ್ಟಿ ಇರ್ಬೋದು, ಕಣ್ಣು ಉರಿ ಇರ್ಬೋದು, ಕಣ್ಣು ಪೇನ್ ಇರ್ಬೋದು, ಈ ಥರ ಹಲವಾರು ಕಣ್ಣಿನ ಏನೇ ಬೇನೆ ಇದ್ರೂ ಅದನ್ನು ಕಡಿಮೆ ಮಾಡುತ್ತೆ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಹೊಟ್ಟೆ ನೋವು ಬಂದಾಗೂ ಈ ಪಾಯಿಂಟನ್ನು ನೀವು ಹಿಂಗೆ ಮಸಾಜ್ ಮಾಡಿದಾಗ ಆ ಮಕ್ಕಳಿಗೂ ಸಹ ಹೊಟ್ಟೆ ನೋವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.